ನಮ್ಮ ಮಧ್ಯದಲ್ಲಿರುವಂತಹ ಸುಂದರ್ ಮಾಸ್ತರ್ ಅವರಿಗೆ ಕೂಡ ನಾನು ವಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಚಾರ್ಲ್ಸ್ ಆಂಬ್ಲರ್ ಅವರು ನನ್ನ ಆತ್ಮೀಯರು ಮತ್ತು ಇಂತಹ ಕಾರ್ಯಕ್ರಮಕ್ಕೆ ಯಾವಾಗಲೂ ಕೂಡ ನನ್ನನ್ನು ಪ್ರೋತ್ಸಾಹಿಸುವರು. ಅವರಿಗೆ ಕೂಡ ನನ್ನ ಪ್ರೀತಿಯ ವಂದನೆ ನಾನು ಸಲ್ಲಿಸ್ತೇನೆ. ಮತ್ತು ಈ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೆ ಕೂಡ ನಾನು ವಂದನೆಯನ್ನು ಸಲ್ಲಿಸ್ತೇನೆ. ಸ್ವಾಗತಿಕ ಪ್ರಾಸ್ತಾವಿಕ ನುಡಿಯನ್ನು ಮಾಡಿದಂತಹ ನಿಸಾರ್ ಅಹಮದ್ ಸರ್ ಅವರಿಗೆ ಕೂಡ ನಾನು ವಂದನೆಯನ್ನು ಸಲ್ಲಿಸ್ತೇನೆ. ಅನೇಕ ವಿಷಯಗಳನ್ನು ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಅವರು ಮಾಡಿದ್ರು. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಸಹೋದರ ಸಹೋದರಿಯರು, ವಕೀಲ ಮಿತ್ರರು, ಹಿರಿಯ ಫಾದರ್ ಮತ್ತು ಸೇರಿ ಬಂದಿರುವ ನಿಮ್ಮೆಲ್ಲರಿಗೆ ಕೂಡ ನಾನು ವಂದನೆಯನ್ನು ಸಲ್ಲಿಸ್ತೇನೆ. ನಾನು ಇಲ್ಲಿಗೆ ಬಂದಾಗಲೇ ನನಗೆ ಗೊತ್ತಾಯಿತು, ಇಬ್ಬರು ಬಹಳ ಪ್ರಾಮುಖ್ಯ ಗಣ್ಯ ವ್ಯಕ್ತಿಗಳು ಅವರು ಕಾರಣಾಂತರಗಳಿಂದ ಬರಲಿಕ್ಕೆ ಆಗಲಿಲ್ಲ ಎಂಬುದಾಗಿ. ಅದರಲ್ಲಿ ಮುಖ್ಯವಾಗಿ ಖ್ಯಾತ ಚಿಂತಕರು, ವಾಗ್ಮಿಗಳಾದಂತಹ ಮೌರ್ಯ ಸರ್, ನಾನು ಅವರ ಭಾಷಣವನ್ನು ಕೇಳಬೇಕೆಂಬಂತಹ ಆಶೆಯಲ್ಲೇ ನಾನು ಇಲ್ಲಿಗೆ ಬಂದದ್ದು, ನನ್ನ ನನ್ನ ಭಾಷಣ ಕೊಡಲಿಕ್ಕೆ ಅಲ್ಲ. ಯಾಕೆಂದರೆ ನಾನು ಅನೆ- ಅವರ ಅನೇಕ ಆ, ಚಿಂತನೆಯನ್ನು ಅಥವಾ ಭಾಷಣವನ್ನು ನಾನು ಕೇಳಿದ್ದೆ. ನಾವು ಕೇವಲ ಒಂದು ಕಾರ್ಯಕ್ರಮದ ಸಮಾರೋಪ ಸಮಾರಂಭಕ್ಕೆ ನಾವು ಸೇರಿ ಬರಲಿಲ್ಲ. ಒಂದು ಬಹಳ ಪ್ರಾಮುಖ್ಯವಾದಂತಹ ವಿಷಯದ ಕುರಿತು ಚರ್ಚಿಸಲು ನಾವು ಇಲ್ಲಿ ಸೇರಿ ಬಂದಿದ್ದೇವೆ. ಅದೇನೆಂದರೆ ನ್ಯಾಯದ ಪರಿಕಲ್ಪನೆ, the concept of justice and its impact on our life. ನ್ಯಾಯದ ಪರಿಕಲ್ಪನೆ, ಅದು ನಮ್ಮ ಜೀವನದ ಮೇಲೆ ಬೀರುವಂತಹ ಪ್ರಭಾವಗಳು ಅಥವಾ ಪರಿಣಾಮ ಏನು ಎಂಬುದಾಗಿ. ನಾನು ಚರ್ಚ್ ಆಫ್ ಸೌತ್ ಇಂಡಿಯಾ ಇದರಲ್ಲಿ ನಾನೊಬ್ಬ ಧರ್ಮಗುರುವಾಗಿ ಸೇವೆ ಮಾಡುತ್ತಿದ್ರೂ ಕೂಡ ನನ್ನ ಪ್ಯಾಷನ್ ಇರುವಂಥದ್ದು ಅದು ಯಾವಾಗಲೂ ಕೂಡ ಲಾ, ಕಾನೂನಿನ ಕಡೆಗೆ. So law is not my profession, but it is my passion. I fight for my cause, not for fees. I never fight for fees, I fight for cause. ಯಾರೇ ಬರಲಿ, ಅವರಿಗೆ ನಾನು ಕಾನೂನಿನ ಪಂಡಿತ ಎಂಬುದಾಗಿ ಇಲ್ಲಿ ಹೇಳುವುದಿಲ್ಲ. ಬದಲಾಗಿ ಬಡವರು ಅಥವಾ ಕಷ್ಟದಲ್ಲಿರುವವರು ಯಾರು ಕೂಡ ಕಾನೂನಿನ ಅರಿವಿಗಾಗಿ, ಸಹಾಯಕ್ಕಾಗಿ ಬಂದಾಗ ಅದು ನಮ್ಮ ಕರ್ತವ್ಯ. ಸೊ ಲಾ ಎನ್ನುವಂಥದ್ದು, ಕಾನೂನು ಎಂಬುವಂಥದ್ದು ಅದು ಯಾವಾಗಲೂ ಕೂಡ ನನ್ನ ಪ್ಯಾಷನ್, ಅದು ನನ್ನ ಪ್ರೊಫೆಷನ್ ಅಲ್ಲ. ಸೊ ನನಗೆ ಆಹ್ವಾನವನ್ನು ಕೊಟ್ಟಾಗ ಈ ಕಾರ್ಯಕ್ರಮಕ್ಕೆ ಬರಬೇಕು, ಹದಿನೈದು ನಿಮಿಷದ ಸಮಯ ಕೊಟ್ಟಿದ್ದಾರೆ, ಮಾತಾಡಬೇಕೆಂಬುದಾಗಿ ಹೇಳುವಾಗ the concept of justice ಇದು ಬಹಳ ಕಠಿಣವಾದಂತಹ ಒಂದು ಟಾಪಿಕ್.
ನೀವು ಇದನ್ನು ಹೇಗೆ ಅರ್ಥ ಮಾಡಿಕೊಳ್ತೀರಿ ಎಂಬುದಾಗಿ ನನಗೆ ಗೊತ್ತಿಲ್ಲ, ಬಟ್ ಇದು ಬಹಳ ಕಷ್ಟವಾದಂತಹ ಒಂದು ಟಾಪಿಕ್, ಕಾನ್ಸೆಪ್ಟ್ ಆಫ್ ಜಸ್ಟಿಸ್. ಕಾನೂನಿನ ಪರಿಕಲ್ಪನೆಯನ್ನು ನಾನು ಮತ್ತು ನೀವು ಅರ್ಥ ಮಾಡಿಕೊಳ್ಬೇಕಾದ್ರೆ ಕಾನೂನಿನ ಪರಿಕಲ್ಪನೆಯ ಉದ್ದೇಶ ಏನು ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಕಾನೂನಿನ ಪರಿಕಲ್ಪನೆಯ ಉದ್ದೇಶ, the purpose of the concept of justice, ಇದನ್ನು ನಾವು ಅರ್ಥ ಮಾಡಿಕೊಳ್ಳದಿದ್ದರೆ ನಮಗೆ ಕಾನೂನಿನ ಪರಿಕಲ್ಪನೆ ಅದು ಅರ್ಥವಾಗುವುದಿಲ್ಲ. ಹಾಗಾದರೆ ಕಾನೂನಿನ ಪರಿಕಲ್ಪನೆಯ ಉದ್ದೇಶ ಏನು? Ensuring fairness, equality, freedom, protection of fundamental rights, social order, upholding the rule of law and promote human welfare. ಇದು ಇಷ್ಟು ಉದ್ದೇಶ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ನಲ್ಲಿ ಬರುವಂಥದ್ದು. ಮತ್ತೊಮ್ಮೆ ಹೇಳ್ತೇನೆ, ಎನ್ಶೂರಿಂಗ್ ಫೇರ್ನೆಸ್ ಎಂಬುದಾಗಿ ಹೇಳುವಾಗ ನಿಸಾರ್ ಅಹಮದ್ ಅವರು ಕೂಡ ಹೇಳಿದ್ರು, ಎಲ್ಲರಿಗೆ ಕೂಡ ಒಂದು ಗೌರವವಾದಂತಹ ಜೀವನವನ್ನು ನಡೆಸಲಿಕ್ಕೆ ಅನುವು ಮಾಡಿಕೊಡುವಂಥದ್ದು ಕಾನ್ಸೆಪ್ಟ್ ಆಫ್ ಜಸ್ಟಿಸ್. ಮತ್ತು ಈಕ್ವಾಲಿಟಿ, ಪ್ರತಿಯೊಬ್ಬರು ಕೂಡ ಸಮಾನರು ಎಂಬುದಾಗಿ ಹೇಳುವಂಥದ್ದು ಕಾನ್ಸೆಪ್ಟ್ ಆಫ್ ಜಸ್ಟಿಸ್. ಮತ್ತು ಫ್ರೀಡಮ್, ನಮಗೆಲ್ಲರಿಗೆ ಕೂಡ ನಮ್ಮದೇ ಆದಂತಹ ಸ್ವಾತಂತ್ರ್ಯ ಇದೆ ಎಂಬುದಾಗಿ ಹೇಳುವಂಥದ್ದು concept of justice. And very important, protection of fundamental rights, ನಮ್ಮ ಮೂಲಭೂತ ಹಕ್ಕುಗಳನ್ನು ರಕ್ಷಿಸುವಂಥದ್ದು ಕಾನ್ಸೆಪ್ಟ್ ಆಫ್ ಜಸ್ಟಿಸ್. ಮತ್ತು ಸೋಷಲ್ ಆರ್ಡರ್, ನಾವು ಏನು ಸಾಮಾಜಿಕ ಕ್ರಮ ಎಂಬುದಾಗಿ ಹೇಳ್ತೇವೆ, ಏನು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ, ಅದಕ್ಕೆ ಕಾರಣ concept of justice. And upholding rule of law, ಇದು ಬಹಳ ಪ್ರಾಮುಖ್ಯ. ಕಾನೂನು ಮತ್ತು ನ್ಯಾಯ ಒಂದು ನಾಣ್ಯದ ಎರಡು ಮುಖ. ನಾವು ಕೆಲವೊಮ್ಮೆ ನಮ್ಮನ್ನು ನಾವು ಲಿಮಿಟ್ ಮಾಡಿಕೊಳ್ತೇವೆ, ನ್ಯಾಯಾಲಯದಲ್ಲಿ ಕೊಡುವಂತಹ ಏನು ನ್ಯಾಯವೇ ಅದು ನ್ಯಾಯ ಎಂಬುದಾಗಿ ನಾವು ತಿಳಿದುಕೊಳ್ತೇವೆ. ಅಲ್ಲ, ಈ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಅದಕ್ಕಿಂತ ಮೀರಿದ್ದು. ನಾವು ಏನು upholding the rule of law ಎಂಬುದಾಗಿ ಹೇಳ್ತೇವೆ, ಅದಕ್ಕೆ ಕಾರಣ ಕಾನ್ಸೆಪ್ಟ್ ಆಫ್ ಜಸ್ಟಿಸ್. ಅಂಡ್ ಕಡೆಯದಾಗಿ ಪ್ರಮೋಟಿಂಗ್ ಹ್ಯೂಮನ್ ವೆಲ್ಫೇರ್, ಒಬ್ಬ ಮನುಷ್ಯನ ಒಳಿತನ್ನು ಬಯಸಲಿಕ್ಕೆ ಬಹಳ ಪ್ರಾಮುಖ್ಯವಾಗಿ ಬೇಕಾಗಿರುವಂಥದ್ದು ಕಾನ್ಸೆಪ್ಟ್ ಆಫ್ ಜಸ್ಟಿಸ್. ಸೊ ಇಲ್ಲಿ ನೆರೆದಿರುವಂಥವರು ಒಂದು ಅರ್ಥ ಮಾಡಿಕೊಳ್ಬೇಕು, ಈ ಕಾನ್ಸೆಪ್ಟ್ ಆಫ್ ಜಸ್ಟಿಸ್, ನ್ಯಾಯದ ಪರಿಕಲ್ಪನೆ, ಇದು ನಿನ್ನೆಯ ಅಥವಾ ಇವತ್ತಿನ ಕಾನ್ಸೆಪ್ಟ್ ಅಲ್ಲ.
ಅಥವಾ ಕೆಲವು ವರ್ಷಗಳ ಹಿಂದಿನ ಕಾನ್ಸೆಪ್ಟ್ ಅಲ್ಲ. ದೇವರು ಯಾವಾಗ ಈ ಸೃಷ್ಟಿಯನ್ನು ಆತನು ನಿರ್ಮಿಸ್ತಾನೋ ಅಲ್ಲಿಂದಲೇ ಈ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಕೂಡ ಪ್ರಾರಂಭವಾಯಿತು. ಯಾವಾಗ ಮನುಷ್ಯನ ಉಗಮವಾಯಿತೋ ಅಲ್ಲಿಂದಲೇ ಈ ಕಾನ್ಸೆಪ್ಟ್ ಆಫ್ ಜಸ್ಟಿಸ್ ಅದು ಉಗಮವಾಯಿತು ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ನಾನು ನನಗೆ ಕೊಟ್ಟಂತಹ ಇನ್ವಿಟೇಷನ್ ಅನ್ನು ನೋಡಿದೆ. ಅದರಲ್ಲಿ ಪ್ರವಾದಿ ಮಹಮ್ಮದ್ ಅವರು ನ್ಯಾಯದ ಹರಿಕಾರ ಎಂಬುದಾಗಿ ಅದರಲ್ಲಿ ಬರ್ದಿತ್ತು. ಬಹಳ ಸುಂದರವಾದಂತಹ ಒಂದು ನಾನು ಅದನ್ನು ನೋಡಿದೆ. ಪ್ರವಾದಿ ಮಹಮ್ಮದ್ ಅವರು ನ್ಯಾಯದ ಹರಿಕಾರ ಎಂಬುದಾಗಿ. ಪ್ರವಾದಿ ಮಹಮ್ಮದ್ ಇರ್ಬೋದು, ಅಥವಾ ನಾವು ನಂಬುವಂತಹ ಜೀಸಸ್ ಕ್ರೈಸ್ಟ್ ಇರ್ಬೋದು, ಅಥವಾ ಶ್ರೀ ನಾರಾಯಣ ಗುರುಗಳಿರ್ಬೋದು, ಬಸವಣ್ಣ ಇರಬಹುದು, ನಮಗೆ ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇರ್ಬೋದು, ಇವರೆಲ್ಲರೂ ನ್ಯಾಯದ ಪರಿಕಲ್ಪನೆಯನ್ನು ಪ್ರತಿಪಾದಿಸಿ ಪ್ರತಿಪಾದಿಸಿದವರು. ಸಮಾಜ ಈ ನ್ಯಾಯದ ಪರಿಕಲ್ಪನೆಯ ಅಡಿಯಲ್ಲಿ ಏನು ನಾವು ಫೌಂಡೇಶನ್ ಎಂಬುದಾಗಿ ಹೇಳ್ತೇವೆ, ಅದು ಇದೆ ಎಂಬುದಾಗಿ ಇವರೆಲ್ಲರೂ ಕೂಡ ನಮಗೆ ತೋರಿಸಿಕೊಟ್ರು. ನಾನು ಬೈಬಲ್ನಲ್ಲಿರುವಂಥ ಎರಡು ವಾಕ್ಯವನ್ನು ಹೇಳ್ತೇನೆ, ಬಹಳ ಸುಂದರವಾಗಿದೆ. ಬೈಬಲ್ನಲ್ಲಿರುವಂಥ ಎರಡು ವಾಕ್ಯ ಅದು ಹೀಗೆ ಹೇಳ್ತದೆ. ಮೊದಲನೇದಾಗಿ, ನ್ಯಾಯವು ಅದು ಹೊಳೆಯಾಗಿ ಹರಿಯಲಿ ಎಂಬುದಾಗಿ. Let the justice flow like river. ನ್ಯಾಯ ಅದು ಹೇಗೆ ಹರಿಬೇಕಂತೆ? ಅದು ಹೊಳೆಯಾಗಿ ಹರಿಬೇಕಂತೆ. Let the justice flow like river. ನ್ಯಾಯ ಹರಿಯುವಾಗ ಯಾವುದು ಕೂಡ ಅದಕ್ಕೆ ಏನ್ ಪಡಿಸಬಾರ್ದು? ಅಡ್ಡಿಪಡಿಸಬಾರ್ದು. ಇವತ್ತು ನಾವು ನೋಡ್ತೇವೆ ನಮ್ಮ ಸಮಾಜದಲ್ಲಿ ಯಾವೆಲ್ಲ ಶಕ್ತಿಗಳು ನ್ಯಾಯವು ಅದು ಫ್ಲೋ ಆಗದಾಗೆ, ಅದು ಹರಿಯದಾಗೆ ಅಡ್ಡಿಪಡಿಸ್ತದೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಮತ್ತು ಇನ್ನೊಂದು ಬಹಳ ಪ್ರಾಮುಖ್ಯವಾದಂತಹ ವಾಕ್ಯ ಇದೆ. ದೇವರು ಹೇಳುವಂಥದ್ದು, ಮನುಷ್ಯನೇ ಒಳ್ಳೆಯದು ಇಂಥದ್ದೇ ಎಂಬುದಾಗಿ ದೇವರು ನಿನಗೆ ತೋರಿಸಿದನಷ್ಟೇ. ನ್ಯಾಯವನ್ನು ಆಚರಿಸುವುದು, ಕರುಣೆಯಲ್ಲಿ ಆಸಕ್ತನಾಗಿರುವುದು ಮತ್ತು ನಿನ್ನ ದೇವರಿಗೆ ನಮ್ರವಾಗಿ ನಡೆದುಕೊಳ್ಳುವುದು, ಈ ಮೂರನ್ನೇ ಹೊರತು ದೇವರು ನಿನ್ನಿಂದ ಏನನ್ನು ಕೂಡ ಅಪೇಕ್ಷಿಸುವುದಿಲ್ಲ. ಮನುಷ್ಯನೇ, ಒಳ್ಳೆಯದು ಇಂಥದ್ದೇ ಎಂಬುದಾಗಿ ದೇವರು ತೋರಿಸಿದ್ದಾನೆ. Do justice, ನೀನು ನ್ಯಾಯವನ್ನು ಆಚರಿಸಬೇಕು. ಪ್ರಾಕ್ಟೀಸ್ ಮರ್ಸಿ, ನೀನು ಕರುಣೆಯಲ್ಲಿ ಆಸಕ್ತನಾಗಿರಬೇಕು ಮತ್ತು ನಿನ್ನ ದೇವರಿಗೆ ನೀನೇನ್ ಮಾಡಬೇಕು? ನೀನು ನಮ್ರವಾಗಿ ನಡೆದುಕೊಳ್ಳಬೇಕು ಎಂಬುದಾಗಿ.
ನಾನು ಹೇಳಿದ ಹಾಗೆ ನ್ಯಾಯದ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳಬೇಕಾದ್ರೆ ನಾವು ನ್ಯಾಯದ ಪರಿಕಲ್ಪನೆಯ ಉದ್ದೇಶವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಅಗತ್ಯ. ನಾನು ಈಗಾಗಲೇ ಹೇಳಿದ ಹಾಗೆ ಸಮಾನತೆ, ಸ್ವಾತಂತ್ರ್ಯ, ಸಾಮಾಜಿಕ ವ್ಯವಸ್ಥೆ, ರೂಲ್ ಆಫ್ ಲಾ, ಏನು ನಾವು ಕಾನೂನಿನ ನಿಯಮ ಎಂಬುದಾಗಿ ಹೇಳ್ತೇವೆ, ಅದರಲ್ಲಿ ಮುಖ್ಯವಾದದ್ದು ನ್ಯಾಚುರಲ್ ಜಸ್ಟಿಸ್. ಇದನ್ನು ನಾವು ಯಾವಾಗಲೂ ಅರ್ಥ ಮಾಡಿಕೊಳ್ಳಬೇಕು. ನ್ಯಾಚುರಲ್ ಜಸ್ಟಿಸ್, ಎಲ್ಲ ಮೂಲಭೂತ ಮೂಲಭೂತ ಹಕ್ಕುಗಳನ್ನು ಎತ್ತಿ ಹಿಡಿಯುವಂಥದ್ದು, ಹ್ಯೂಮನ್ ವೆಲ್ಫೇರ್, ಈ ಉದ್ದೇಶಕ್ಕಾಗಿಯೇ ಈ ನ್ಯಾಯದ ಪರಿಕಲ್ಪನೆ ಹುಟ್ಟಿಕೊಂಡಿದೆ. ಹಾಗಾದರೆ ಒಂದು ಪ್ರಶ್ನೆ ನಾನು ನಿಮಗೆ ಬಿಟ್ಟು ಬಿಡ್ತೇನೆ ಈ ರಾತ್ರಿ. ಎಲ್ಲ ಸಂಗತಿಗಳು, ಎಲ್ಲ ಉದ್ದೇಶಗಳು ನನ್ನ ಮತ್ತು ನಿಮ್ಮ ಜೀವನದ ಮೇಲೆ ಅದು ಹೇಗೆ ಪರಿಣಾಮವನ್ನು ಬೀರಿದೆ, ಪರಿಣಾಮವನ್ನು ಬೀರ್ತಾ ಇದೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಅದು ಬಹಳ ಬಹಳ ಅಗತ್ಯ. ಇವತ್ತು ನ್ಯಾಯದ ಮುಂದೆ ಸಮಾನರು ಎಂಬುದಾಗಿ ಹೇಳಿದವರು ಪ್ರವಾದಿ ಮಹಮ್ಮದ್. ನನಗೆ ಈ ಟಾಪಿಕ್ ಕೊಟ್ಟಾಗ ನಾನು ಸುಮ್ಮನೆ ಇಲ್ಲಿ ಬಂದು ನಿಂತಿಲ್ಲ, ಬದಲಾಗಿ ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ದಿನದವರೆಗೆ ಯಾವ ರೀತಿಯಾಗಿ ಇಲ್ಲಿ ಈ ವಿಷಯ ಮಂಡನೆಯನ್ನು ಇಡಬೇಕೆಂಬುದಾಗಿ ನಾನು ನೋಡ್ತಾ ಹೋದಾಗ, ಕೆಲವೊಂದನ್ನು ಸ್ಟಡಿ ಮಾಡಿದಾಗ ಗೊತ್ತಾದಂತಹ ಒಂದು ವಿಚಾರ ಏನಂದ್ರೆ, ಏನು ಅಲ್ಲಿ ಇನ್ವಿಟೇಷನ್ ಅಲ್ಲಿ ಬರೆದಿದ್ದಾರೆ ನ್ಯಾಯದ ಹರಿಕಾರ ಪ್ರವಾದಿ ಮಹಮ್ಮದ್ ಎಂಬುದಾಗಿ ಹೇಳುವಾಗ ಅಲ್ಲಿ ಒಂದು ನಾನು ಉದಾಹರಣೆಯನ್ನು ನೋಡ್ತೇನೆ ಅವರ ಜೀವನದಲ್ಲಿ. ಅಂದ್ರೆ ಅವರು ಹೇಳುವಂತ ಮಾತು, ಪ್ರವಾದಿ ಮಹಮ್ಮದ್ ಹೇಳುವಂತಹ ಮಾತೇನೆಂದ್ರೆ, all people are equal before law. ಕಾನೂನಿನ ಮುಂದೆ ಅಥವಾ ನ್ಯಾಯದ ಮುಂದೆ ಪ್ರತಿಯೊಬ್ಬರು ಕೂಡ ಸಮಾನರು. ಅದಕ್ಕೆ ಒಂದು ಉದಾಹರಣೆ ಈ ರೀತಿಯಾಗಿದೆ: By Allah, if Fatima the daughter of Muhammad were to steal, I would cut off her hand. ಏನಂತೆ? By Allah, if Fatima the daughter of Muhammad were to steal, I would cut off her hand. ಮಹಮ್ಮದ್ನ ಮಗಳೇ ತಪ್ಪು ಮಾಡಿದ್ರು, ಕಳ್ಳತನ ಮಾಡಿದ್ರು, ನಾನು ಏನು ಮಾಡ್ತೇನೆ? ಅವಳ ಕೈಯನ್ನು ಕಟ್ ಮಾಡ್ತೇನೆ. ಇದು ನಮಗೆ ಹಾರ್ಶ್ ಆಗಿ ಕೇಳ್ಬೋದು, ಆದ್ರೆ ಇಲ್ಲಿರುವಂತಹ ಬಹಳ ಪ್ರಾಮುಖ್ಯವಾದಂತಹ ಒಂದು ಮಾತೇನೆಂದ್ರೆ, no one is above the law, no one is above the law. ಕಾನೂನಿನ ಮುಂದೆ ಯಾರು ಕೂಡ, ಅದು ಮೊಹಮ್ಮದ್ ಆಗಿರ್ಲಿ ಅಥವಾ ಮೊಹಮ್ಮದ್ನ ಮಗಳಾಗಿರ್ಲಿ ಅಥವಾ ಯಾರು ಕೂಡ ಆಗಿರ್ಲಿ, ಮೇಲೆ ಅಲ್ಲ ಎಂಬುದಾಗಿ ಪ್ರವಾದಿ ಮಹಮ್ಮದ್ ಇಲ್ಲಿ ನಮಗೆ ತೋರಿಸಿಕೊಡ್ತಾರೆ. ಕಾನೂನಿನ ಸಿಂಬಲ್, ನ್ಯಾಯದ ಸಿಂಬಲ್ ಎಷ್ಟು ಜನ ನೋಡಿದ್ದೀರಿ?
ಲೇಡಿ ಆಫ್ ಜಸ್ಟಿಸ್ ಎಂಬುದಾಗಿ ನಾವು ಹೇಳ್ತೇವೆ, ನ್ಯಾಯದ ನ್ಯಾಯ ದೇವತೆ ಎಂಬುದಾಗಿ ಹೇಳ್ತೇವೆ. ಹಿಂದೆ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ನವೆಂಬರ್ ಹನ್ನೆರಡು ನಾನು ನೆನೆಸ್ತೇನೆ, ಆ ಹಿಂದಿನ Chief Justice of Supreme Court D Y Chandrachud ಅವರು ಆ ಕೆಲವೊಂದು ಬದಲಾವಣೆಗೆ ಅವಕಾಶ ಮಾಡಿಕೊಡ್ತಾರೆ. ಹಿಂದೆ ಯಾವ ರೀತಿಯಾಗಿತ್ತು ಸಿಂಬಲ್ ನಮ್ಮದು ಜಸ್ಟಿಸ್? ಆ ಒಂದು ಸ್ತ್ರೀ ಕಣ್ಣಿಗೆ ಬಟ್ಟೆ ಕಟ್ಟಿದಂತಹ ಸ್ಥಿತಿ, ಕೈಯಲ್ಲಿ ಒಂದು ತಕ್ಕಡಿ ಅಳತೆ, ಮತ್ತೇನು ಇನ್ನೊಂದು ಕೈಯಲ್ಲಿ ಸ್ವರ್ಡ್ ಕತ್ತಿ ಅಥವಾ ತಲ್ವಾರ್ ಟೈಪ್, ಎಸ್ ಖಡ್ಗ ಅಲ್ಲ ಅಲ್ಲ ಕತ್ತಿ. ಇದು ನಮಗೆ ಏನನ್ನು ತೋರಿಸ್ತದೆ? ಎಲ್ಲರಿಗೂ ಕೂಡ ಗೊತ್ತಿದೆ. ಏನು ಕಣ್ಣಿಗೆ ಬಟ್ಟೆ ಕಟ್ಟಿದ್ದು ಯಾಕೆ ಹೇಳುವಾಗ, ಕಾನೂನಿನ ಮುಂದೆ ಬರುವಾಗ, ನ್ಯಾಯದ ಮುಂದೆ ಬರುವಾಗ ನ್ಯಾಯ ಯಾರನ್ನು ಕೂಡ ನೋಡುವುದಿಲ್ಲ. ಅಂದ್ರೆ ನ್ಯಾಯದ ಮುಂದೆ ಎಲ್ಲರೂ ಕೂಡ ಸಮಾನರು. ಕೈಯಲ್ಲಿರುವಂತಹ ತಕ್ಕಡಿ ಏನನ್ನು ತೋರಿಸ್ತದೆ ಎಂಬುದಾಗಿ ಹೇಳುವಾಗ, ಏನು ನಾವು ಸಾಕ್ಷಿ ಏನು ಕೊಡ್ತೇವೆ, ಆ ಸಾಕ್ಷಿಯ ಆಧಾರದಲ್ಲಿ ಎಲ್ಲರೂ ಕೂಡ ಸಮಾನರೇ. ಯಾರ ಕಡೆಗೆ ನ್ಯಾಯ ಇದೆ ಅವರ ಕಡೆಗೆ ನ್ಯಾಯ ಅದು ವಾಲ್ಬೇಕು. ಮತ್ತು ಕತ್ತಿ ಏನು ಸ್ವರ್ಡ್ ಎಂಬುದಾಗಿ ನಾವು ಹೇಳ್ತೇವೆ, ಅದು ಅಥಾರಿಟಿ ಕೊಟ್ಟಿದೆ ಯಾವುದಕ್ಕೆ? ಲಾಗೆ. ಯಾವುದಕ್ಕೋಸ್ಕರ? ಯಾರು ಅನ್ಯಾಯವನ್ನು ಮಾಡ್ತಾರೋ ಅವರನ್ನು ಪನಿಷ್ಮೆಂಟ್ ಮಾಡುವುದಕ್ಕೋಸ್ಕರ ಕತ್ತಿ ಕೊಡಲ್ಪಟ್ಟಿದೆ ಅಥವಾ ಖಡ್ಗ ಕೊಡಲ್ಪಟ್ಟಿದೆ. ಈಗ ಸ್ವಲ್ಪ ಅಲ್ಲಿ ಚೇಂಜಸ್ ಆಯಿತು. ಏನ್ ಚೇಂಜಸ್ ಆಯಿತು? ಸ್ತ್ರೀ ಇದ್ದರೆ ಬಟ್ಟೆ ತೆಗೆಯಲ್ಪಟ್ಟಿತು, ಖಡ್ಗದ ಬದಲಾಗಿ ಸಂವಿಧಾನ ಕೊಡಲ್ಪಟ್ಟಿತು. ಬಟ್ಟೆ ತೆಗೆದುಕೊಡಲ್ಪಟ್ಟ ಉದ್ದೇಶ ಒಂದೇ, ಕಾನೂನು ಎಲ್ಲರನ್ನು ಸಮವಾಗಿ ನೋಡಬೇಕು ಎಂಬುದಾಗಿ ಅದು ಅವರ ಉದ್ದೇಶ. The law should watch, ಇದು ಡಿ ವೈ ಚಂದ್ರಶೇ ಚಂದ್ರಚೂಡ್ ಅವರು ಹೇಳುವಂಥದ್ದು. The law should watch, ಕಾನೂನು ಏನು ಮಾಡಬೇಕಂತೆ, ಅದು ಬಹಳ ಕೇರ್ಫುಲ್ ಆಗಿ ಯಾರು ನನ್ನ ಹತ್ತಿರಕ್ಕೆ ಬರ್ತಾರೆ ಅವರನ್ನು ವಾಚ್ ಮಾಡಬೇಕು. ಇನ್ನೊಂದು ಖಡ್ಗ ಅಲ್ಲ, ಏನು ಸಂವಿಧಾನದ ಪ್ರಕಾರವೇ ಈ ನೆಲದ ಕಾನೂನು ನಡಿಬೇಕು. ಅಥಾರಿಟಿ ನಮಗೆ ಎಲ್ಲಿಂದ ಬರುವಂಥದ್ದು? ಅಥಾರಿಟಿ ಬರುವಂಥದ್ದು ನಮಗೆ ಭಾರತದ ಸಂವಿಧಾನದಿಂದ ಎಂಬುದಾಗಿ ಅವರು ಹೇಳಿದರು. ಅಂದ್ರೆ ನ್ಯಾಯದ ಮುಂದೆ ಎಲ್ಲರೂ ಕೂಡ ಸಮಾನರು. ನ್ಯಾಯದ ಪರಿಕಲ್ಪನೆಯ ಅಡಿಯಲ್ಲಿಯೇ ಭಾರತದ ಸಂವಿಧಾನ, ನಮ್ಮ ಕಾನೂನುಗಳು, ನಮ್ಮ ಪೊಲೀಸ್ ವ್ಯವಸ್ಥೆ, ನಮ್ಮ ನ್ಯಾಯಾಲಯದ ವ್ಯವಸ್ಥೆ, ಸರ್ಕಾರಗಳು, ಆಡಳಿತಗಳು, ನಾವು ಏನು ಒಕ್ಕೂಟದ ವ್ಯವಸ್ಥೆ ಎಂಬುದಾಗಿ ಹೇಳ್ತೇವೆ, ಎಲ್ಲವೂ ಕೂಡ ನ್ಯಾಯದ ಪರಿಕಲ್ಪನೆಯ ಅಡಿಯಲ್ಲಿಯೇ ಉದ್ಭವವಾದದ್ದು. ಇದಕ್ಕೆ ಬೇಸ್, ಇದಕ್ಕೆ ಫೌಂಡೇಶನ್ ನ್ಯಾಯದ ಪರಿಕಲ್ಪನೆ. ಅದು ಭಾರತದ ಸಂವಿಧಾನ ಇರ್ಬೋದು, ನಾವು ಅನುಸರಿಸುವಂತಹ ಕಾನೂನುಗಳಿರ್ಬೋದು, ಪೊಲೀಸ್ ವ್ಯವಸ್ಥೆ, ನ್ಯಾಯಾಲಯದ ವ್ಯವಸ್ಥೆ, ಇವತ್ತು ಗೌರ್ಮೆಂಟ್ ಆಡಳಿತ ಪ್ರತಿಯೊಂದು ಕೂಡ ಉದ್ಭವವಾದದ್ದು ಹೇಗೆ, ಆ ವ್ಯವಸ್ಥೆ ಬಂದದ್ದು ಹೇಗೆ? ನ್ಯಾಯದ ಪರಿಕಲ್ಪನೆಯ ಅಡಿಯಲ್ಲಿಯೇ.
ಭಾರತದ ಸಂವಿಧಾನದ ಪ್ರಿಯಾಂಬಲ್ ಎಷ್ಟು ಜನ ಓದಿದ್ದೀರಿ? ಸಂವಿಧಾನವನ್ನು ಎಷ್ಟು ಜನ ಓದಿದ್ದೀರಿ? ನಮಗೆ ಬೈಬಲ್, ಕ್ರೈಸ್ತರಿಗೆ ಬೈಬಲ್, ಮುಸಲ್ಮಾನರಿಗೆ ಕುರಾನ್, ಹಿಂದೂ ಬಾಂಧವರಿಗೆ ಭಗವದ್ಗೀತೆ ಹೇಗೆ ಪ್ರಾಮುಖ್ಯವೋ, ಇವತ್ತು ನಮಗೆ ಈ ದೇಶದ ನಾಗರಿಕರಾಗಿರುವಂಥ ನಮಗೆ ಬಹಳ ಪ್ರಾಮುಖ್ಯವಾದದ್ದು ಯಾವುದು?